ಹಾಗೆ ಅವರೆಲ್ಲ ಬರಲ್ಲ.
ದೇಶದೊಳು ಶಿಶುನಾಳ ಈಶಾನ್ಯ ಮಠದೋಳು.
ದೇಶದೊಳು ಶಿಶುನಾಳ ಈಶಾನ್ಯ ಮಠದೋಳು.
ದೇಶದೊಳು ಶಿಶುನಾಳ ಈಶಾನ ಮಠದೋಳು.
ದೇಶದೊಳು ಶಿಶುನಾಳ ಈಶಾನ ಮಠದೋಳು. ಸಾಧುಗಳ ಕೈಯಲ್ಲಿ
ಎಲ್ಲೂ ಕಾಣೆ ಎಲ್ಲಮ್ಮನಂತಾಕೀನ, ಎಲ್ಲೂ ಕಾಣೆ, ಎಲ್ಲೂ ಕಾಣೆ, ಎಲ್ಲೂ ಕಾಣೆ. ಎಲ್ಲವನ ಪಾದಕ್ಕೊಂದ್ಸಲ ಉಧೋದ್ರಪ್ಪ. ಉಧೋ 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 ಉಧೋ. ಎಲ್ಲು ಕಾಣೆಲ್ಲು ಕಾಣೆ ಎಲ್ಲಮ್ಮ ನಂಟಿ, ಎಲ್ಲು ಕಾಣೆಲ್ಲು ಕಾಣೆ, ಅಮ್ಮ ಎಲ್ಲು ಕಾಣೆಲ್ಲು ಕಾಣೆ ಎಲ್ಲಮ್ಮ ನಂತವಳೆಲ್ಲು ಕಾಣೆಲ್ಲು ಕಾಣೆ. ಎಲ್ಲೋ ಕಾಣೇನೋ ಶಿವನಲ್ಲ ಎನಿಸಿದೆ, ಎಲ್ಲೋ ಕಾಣೇನೋ ಶಿವನಲ್ಲ ಎನಿಸಿದೆ, ಕಲ್ಲಿ ಒಳಗೆ ಹುಟ್ಟಿ ಉಗುಳಾದೊಳಗ ಇಳಿದು ಎಲ್ಲೋ ಕಾಣೆ, ಎಲ್ಲೋ ಕಾಣ, ಎಲ್ಲೋ ಕಾಣೆಲ್ಲು ಕಾಣೆ, ಎಲ್ಲಮ್ಮ ನಂತವಿನೆಲ್ಲೋ ಕಾಣೆಲ್ಲು ಕಾಣೆ, ಆ, ಎಲ್ಲೋ ಕಾಣೆಲ್ಲು ಕಾಣೆ, ಎಲ್ಲಮ್ಮ ನಂತವಿನೆಲ್ಲೋ ಕಾಣೆಲ್ಲು ಕಾಣೆ. ಜಗವ ಹತ್ತಿ ಲೋಲಾದಿ ಒಡಗೆ ಬತ್ತಿ ಮ್ಯಾಲೆ ಜಗವ ಹೊತ್ತಿ ಮೂಲೋಕ ಬಿದ್ದೇನೋ ಬಿರಿದೆ ಹೋದವ ತಂಗಿ. ಎಲ್ಲೋ ಕಾಣೆ, ಎಲ್ಲೋ ಕಾಣ, ಎಲ್ಲೋ ಕಾಣೆಲ್ಲು ಕಾಣೆ, ಎಲ್ಲಮ್ಮ ನಂತವಿನೆಲ್ಲೋ ಕಾಣೆಲ್ಲು ಕಾಣೆ, ಕಾಯ ಎಲ್ಲೋ ಕಾಣೆಲ್ಲು ಕಾಣೆ, ಎಲ್ಲಮ್ಮ ನಂತವಿನೆಲ್ಲೋ ಕಾಣೆಲ್ಲು ಕಾಣೆ. ಬಹಳ ಮಂದಿ ಬೆತ್ತಲ ಮಾಡಿದಿ, ನೀನೆಂತ್ಯಾಕವ್ವ ಬೇವ ನುಡಿಸಿ ಮೋಜ ನೋಡಿದಿ. ತಾಳ ಜಾಗಟೆ ಗೆಜ್ಜೆ ನುಡಿಸಿ ಕಾಲುಳು ಕಂಚಿ ಕೊಳ ಹಾಕಿ ಕುಣಿಸಾಡಿದಿ. ಕಳ್ಳ ಸುಳ್ಳರಿ ಕೊಲ್ದಿ ಕಾಲ ಕರ್ಮವ ಗೆಲ್ದಿ. ಕಳ್ಳ ಸುಳ್ಳರಿ ಕೊಲ್ದಿ ಕಾಲ ಕರ್ಮವ ಗೆಲ್ದಿ. ಕೊಲ್ಲರ ಬಾಲರೆ ನೀನು ಏಳುಕೊಳ್ಳುವ ನಾಗವ ಶರಣೆ. ಎಲ್ಲೋ ಕಾಣೆ, ಎಲ್ಲೋ ಕಾಣೆ, ಎಲ್ಲೋ ಕಾಣೆ, ಎಲ್ಲೋ ಕಾಣೆ, ಎಲ್ಲಮ್ಮ ನಂತವಿ ಎಲ್ಲೋ ಕಾಣೆಲ್ಲು ಕಾಣೆ, ಕಾಯ ಎಲ್ಲೋ ಕಾಣೆಲ್ಲು ಕಾಣೆ, ಎಲ್ಲಮ್ಮ ನಂತವಿ ಎಲ್ಲೋ ಕಾಣೆಲ್ಲು ಕಾಣೆ. ದಿಕ್ಕಿನೋಳು ಶಿಶುನಾಳ ಮುಕ್ಕಣ್ಣನೊಳಗೊಂಡಿ, ದಿಕ್ಕಿನೋಳು ಶಿಶುನಾಳ ಮುಕ್ಕಣ್ಣನೊಳಗೊಂಡಿ, ಅಕ್ಕಳದಲ್ಲಿ ಗುರುನಾಥ ಗೋವಿಂದಗೊಂಡಿ. ಎಲ್ಲೋ ಕಾಣೆ, ಎಲ್ಲೋ ಕಾಣೆ, ಎಲ್ಲೋ ಕಾಣೆಲ್ಲು ಕಾಣೆ, ಎಲ್ಲಮ್ಮನಂತವು ಎಲ್ಲೋ ಕಾಣೆಲ್ಲು ಕಾಣೆ, ಅಮ್ಮ ಎಲ್ಲೋ ಕಾಣೆಲ್ಲು ಕಾಣೆ, ಎಲ್ಲಮ್ಮನಂತವು ಎಲ್ಲೋ ಕಾಣೆಲ್ಲು ಕಾಣೆ. ಎಲ್ಲೋ ಕಾಣೇನೋ ಶಿವನಲ್ಲ ಎನಿಸಿದೆ, ಎಲ್ಲೋ ಕಾಣೇನೋ ಶಿವನಲ್ಲ ಎನಿಸಿದೆ.
ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಸಮಾಜದ ಉಳ್ಳ ಹೊತ್ತು ನಾವು ಉಳ್ಳ ಕುಡಿ ಹಾಲಿನ ರಕ್ತ ಕಾಲಿನ ನೆಲದ ಹಾಡ ಹಾಡುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಹಾಡುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ.
ಹೊಳೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಮನಸ ಕಟ್ಟುತ್ತೇವ ನಾವು, ಮನಸ ಕಟ್ಟುತ್ತೇವ. ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ. ಈ ನೆಲದ ಹಾಡ ಹಾಡುತ್ತೇವ, ಹಾಡ ಹಾಡುತ್ತೇವ. ಈ ನೆಲದ ಹಾಡ ಹಾಡುತ್ತೇವ.
ತಂದಿದ್ದಾನ ಬರಿ ಬಾಯ ಮಾತನಾಡಲೋಕ ಬಂದಿದ್ದಾನ. ಬೆರಳಿಗೊಂದು ಉಂಗುರನಾದ್ರು ತಂದಿದ್ದಾನ ಬರಿ ಬಾಯ ಮಾತನ.
ಅವರ ಕುಟುಂಬಸ್ಥರೆಲ್ಲರೂ ಕೂಡ ಆಗಮಿಸಿದ್ದೀರಾ. ಇದೀಗ ತಮ್ಮ ಅಭಿಮಾನದ ಪ್ರೀತಿಯ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಬರಮಾಡಿಕೊಳ್ಳೋಣ ಶ್ರೀ ಸಿದ್ದರಾಮಯ್ಯನವರು, ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ ಅವರ ಸಾಧನೆಯನ್ನ ಗುರುತಿಸಿ ಇವತ್ತು ವಿವಿಧ ಪ್ರಶಸ್ತಿಗಳನ್ನ ನೀಡಲಾಗ್ತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲ ಗಣ್ಯರು ಆಸೀನರಾಗಬೇಕಾಗಿ ವಿನಂತಿ ಮಾಡ್ಕೋತಾ, ಬಂಧುಗಳೇ, ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ 2020.
ಜಯ ಕುಂದರಣ ದೇವಿಯ ಮಕುಟದ ನವಮಣಿಯೇ, ಚಂದ್ರದ ಚಂದ್ರದ ಮಂಕಿನ ಗಣಿಯೇ, ರಾಘವ ಮಧುಸೂದನರ ಭಾರತ ಜನನಿಯ ತನುಜಾತೆ. ಜನನಿಯ ಗೌರವೇ ರೋಷ, ಜನನಿಯ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಶರಾವತಿ ತುಂಗ, ಕಾವೇರಿಯ ಬಲರಂಗ, ಚೈತನ್ಯ ಪರಮಹಂಸ ವಿವೇಕದ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಕಾಯಕ ವೈದಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ನಾಡಗೀತೆಯನ್ನ ನಿರ್ವಹಿಸಿದಂತಹ ಶ್ರೀ ಕುಂಚಲಿ ಶ್ರೀನಿವಾಸ್, ಸವಿತಾ ಗಣೇಶ್ ಪ್ರಸಾದ್ ಮತ್ತು ತಂಡಕ್ಕೆ ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ಕೂಡ ಆಸೀನರಾಗಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ. ಬಂಧುಗಳೇ, ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ತಮ್ಮೆಲ್ಲರೂ ಕೂಡ ಆತ್ಮೀಯವಾಗಿ ಸ್ವಾಗತಿಸಿದ್ದಾರೆ ಕನ್ನಡ ಮತ್ತು
ಸನ್ಮಾನ್ಯ ಸಿದ್ದರಾಮಯ್ಯನವರು ನಾಡಿನ ವಿವಿಧ ಸಾಧಕರಿಗೆ 2024-25ನೇ ಸಾಲಿನ ವಿವಿಧ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವುದು ನಮ್ಮೆಲ್ಲರಿಗೂ ಕೂಡ ಅತೀವ ಸಂತೋಷವನ್ನು ಉಂಟು ಮಾಡಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಕನ್ನಡ ಸಂಸ್ಕೃತಿ ಇಲಾಖೆ ಹಾಗೂ ಇಲ್ಲಿ ನೆರೆದಿರುವ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಎಲ್ಲರಿಗೂ ಕೂಡ.